ಎಲ್ಲರಿಗೂ ನಮಸ್ಕಾರ. ಒಂದ್ಸಲ ಸುಮ್ಮನೆ ಕಣ್ಮುಚ್ಚಿ ಯೋಚನೆ ಮಾಡಿ, ನಾವೆಲ್ಲ ಎಂಥ ಟೈಮ್ನಲ್ಲಿ ಬದುಕ್ತಾ ಇದ್ದೀವಿ ಅಂತ. ಬೆಳಗ್ಗೆ ಎದ್ದು ನ್ಯೂಸ್ ಚಾನೆಲ್ ಹಾಕಿದ್ರೆ ಸಾಕು, ಅಥವಾ ಪೇಪರ್ ಓದಿದ್ರೆ ಸಾಕು, ಎಲ್ ನೋಡಿದ್ರೂ ಬರೀ ಕೆಟ್ಟ ಸುದ್ದಿಗಳೇ ಅಲ್ವಾ? ಎಲ್ಲೋ ಯುದ್ಧ ನಡೀತಿರುತ್ತೆ, ಎಲ್ಲೋ ಅಮಾಯಕರ ಸಾವು, ಎಲ್ಲೋ ಮೋಸ, ದ್ವೇಷ, ಇವೇ ತುಂಬಿ ಹೋಗಿದೆ. ನಮ್ಮ ಹಿರಿಯರು ಒಂದ್ ಮಾತು ಹೇಳ್ತಿದ್ರು, ಕಾಲ ಕೆಟ್ಟೋಯ್ತು ಕಣಪ್ಪ ಅಂತ. ನಿಜವಾಗ್ಲೂ ಕಾಲ ಕೆಟ್ಟೋಗಿದೆಯಾ? ನಮ್ಮ ಪುರಾಣಗಳ ಪ್ರಕಾರ ಹೇಳೋದಾದ್ರೆ ಹೌದು, ನಾವೀಗ ಬದುಕ್ತಾ ಇರೋದು ಮಾನವ ಇತಿಹಾಸದ ಅತ್ಯಂತ ಡೇಂಜರಸ್ ಕಾಲಘಟ್ಟದಲ್ಲಿ. ಅದೇ ಘೋರ ಕಲಿಯುಗ. ನಿಮ್ಗೆಲ್ಲ ಗೊತ್ತೇ ಇದೆ, ನಮ್ಮ ಕಾಲಚಕ್ರದಲ್ಲಿ ನಾಲ್ಕು ಯುಗಗಳಿದೆ. ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ. ಇವೆಲ್ಲ ಈಗಾಗಲೇ ಮುಗಿದು ಹೋಗಿದೆ. ಈಗ ನಡೀತಿರೋದು ಕೊನೆಯದು, ಅದೇ ಕಲಿಯುಗ. ಇಲ್ಲಿ ಧರ್ಮ ಅನ್ನೋದು ಬರೀ ಇಪ್ಪತ್ತೈದು ಪರ್ಸೆಂಟ್ ಅಂದ್ರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಉಳಿದಿದೆ. ಬಾಕಿ ಎಪ್ಪತ್ತೈದು ಪರ್ಸೆಂಟ್ ಫುಲ್ ಅಧರ್ಮನೇ ತುಂಬಿಕೊಂಡಿದೆ. ಸ್ವಲ್ಪ ನಮ್ಮ ಸುತ್ತಮುತ್ತ ನೋಡಿ, ಅಣ್ಣ ತಮ್ಮಂದಿರು ಒಂದಿಂಚು ಆಸ್ತಿಗೋಸ್ಕರ ರಕ್ತ ಹಾರಿಸ್ತಾರ. ದುಡ್ಡು ಇರೋನಿಗೆ ಮಾತ್ರ ಇಲ್ಲಿ ಬೆಲೆ, ಬಡವರಿಗೆ ಬೆಲೆನೇ ಇಲ್ಲ. ಮನುಷ್ಯತ್ವ ಅನ್ನೋದು ಸತ್ ಹೋಗಿದೆ. ಪ್ರಕೃತಿ ಕೂಡ ನಮ್ಮೇಲೆ ಸೇಡು ತೀರಿಸ್ಕೊಳ್ತಿದೆ ಅಲ್ವಾ? ಒಂದು ಕಡೆ ಊರು ಮುಳುಗುವಷ್ಟು ಪ್ರವಾಹ ಬಂದ್ರೆ ಇನ್ನೊಂದು ಕಡೆ ಕುಡಿಯೋಕೆ ಒಂದು ಹನಿ ನೀರಿಲ್ಲ. ಹೊಸ ಹೊಸ ಕಾಯಿಲೆಗಳು ಬರ್ತಾನೇ ಇದೆ. ಇದೆಲ್ಲ ಯಾಕಾಗ್ತಿದೆ? ಭೂಮಿ ತಾಯಿ ಯಾಕೆ ನಡುಗ್ತಿದ್ದಾಳೆ? ಯಾಕಂದ್ರೆ ಒಂದು ದೊಡ್ಡ ಬದಲಾವಣೆ ಹತ್ರ ಬರ್ತಿದೆ. ಕತ್ತಲು ಜಾಸ್ತಿ ಆದ್ಮೇಲೆ ಬೆಳಕು ಬರ್ಲೇಬೇಕು ಅಲ್ವಾ? ಸಿನಿಮಾ ಕ್ಲೈಮ್ಯಾಕ್ಸ್ನಲ್ಲಿ ಹೀರೋ ಬಂದೇ ಬರ್ತಾನೆ. ಹಾಗೆ ಈ ಕಲಿಯುಗದ ಅಧರ್ಮವನ್ನ ನಾಶ ಮಾಡೋಕೆ ಆ ಬೆಳಕು ಬರ್ತಿದೆ. ಅವನೇ ನಮ್ಮ ಹೀರೋ ಭಗವಾನ್ ಕಲ್ಕಿ ನಾರಾಯಣ. ಇವತ್ತಿನ ವಿಡಿಯೋದಲ್ಲಿ ಆ ಕಲ್ಕಿ ಎಲ್ ಬರ್ತಾನೆ, ಅವನ ಸೀಕ್ರೆಟ್ ಜಾಗ ಶಂಭಲ ಎಲ್ಲಿದೆ, ಅವನಿಗೆ ಹೆಲ್ಪ್ ಮಾಡೋಕೆ ಯಾರ್ಯಾರು ಕಾಯ್ತಿದ್ದಾರೆ ಅನ್ನೋದನ್ನ ಡೀಟೇಲ್ ಆಗಿ ಎಳೆ ಎಳೆಯಾಗಿ ನೋಡೋಣ ಬನ್ನಿ. ಕಲ್ಕಿ ದೇವರು ಎಲ್ಲಿ ಹುಟ್ಟುತ್ತಾನೆ ಅನ್ನೋದು ತುಂಬಾ ಜನರಿಗೆ ಕುತೂಹಲ ಇದೆ. ನಮ್ ಥರ ಸಿಟಿಗಳಲ್ಲಂತೂ ಖಂಡಿತ ಹುಟ್ಟಲ್ಲ. ಅವನಿಗೋಸ್ಕರನೇ ಒಂದು ಸ್ಪೆಷಲ್ ಆದ ಮಿಸ್ಟೀರಿಯಸ್ ಜಾಗ ಇದೆ. ಅದರ ಹೆಸರು ಶಂಭಲ. ನೀವು ನಿಮ್ಮ ಫೋನ್ ತಗೊಂಡು ಗೂಗಲ್ ಮ್ಯಾಪ್ನಲ್ಲಿ ಶಂಭಲ ಅಂತ ಎಷ್ಟೇ ಹುಡುಕಿದ್ರೂ ನಿಮಗೆ ಆ ಜಾಗ ಸಿಗಲ್ಲ. ಅಮೇರಿಕಾದ ದೊಡ್ಡ ದೊಡ್ಡ ಸ್ಯಾಟಲೈಟ್ಗಳಿಗೂ ಆ ಜಾಗ ಕಾಣಿಸಲ್ಲ. ಯಾಕೆ ಗೊತ್ತಾ? ನಮ್ಮ ಪುರಾಣಗಳು ಮತ್ತು ಬೌದ್ಧ ಧರ್ಮದ ಪ್ರಕಾರ ಶಂಭಲ ಅನ್ನೋದು ಈ ಭೂಮಿ ಮೇಲಿದ್ರೂ ಅದು ನಮ್ ಕಣ್ಣಿಗೆ ಕಾಣಲ್ಲ. ಅದೊಂದು ಬೇರೆಯೇ ಡೈಮೆನ್ಷನ್, ಅಂದ್ರೆ ಅದೊಂದು ಮಾಯಾಲೋಕ ಇದ್ದ ಹಾಗೆ.
ಹಿಮಾಲಯದ ಮಂಜಿನ ಪರ್ವತಗಳ ಮಧ್ಯೆ ಮಾನವ ಸಂಚಾರವೇ ಇಲ್ಲದ ಜಾಗದಲ್ಲಿ ಈ ಶಂಭಲ ಇದೆ. ಅಲ್ಲಿನ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಅಲ್ಲಿ ಟೈಮ್ ನಿಂತೋಗಿದೆ. ಹೌದು, ಅಲ್ಲಿ ಯಾರಿಗೂ ವಯಸ್ಸಾಗಲ್ಲ, ಸಾವು ಬರಲ್ಲ, ರೋಗಗಳಿಲ್ಲ. ಅಲ್ಲಿ ಸೂರ್ಯಚಂದ್ರರ ಬೆಳಕಿಲ್ಲ. ಅಲ್ಲಿನ ವಸ್ತುಗಳೇ ಸ್ವಯಂ ಪ್ರಕಾಶಮಾನವಾಗಿ ಹೊಳೆಯುತ್ತೆ. ಅಲ್ಲಿ ವಾಸ ಮಾಡೋರು ಸಾಮಾನ್ಯ ಜನ ಅಲ್ಲ, ಅವರೆಲ್ಲ ಸಾವಿರಾರು ವರ್ಷಗಳಿಂದ ತಪಸ್ಸು ಮಾಡ್ತಿರೋ ಸಿದ್ಧ ಪುರುಷರು. ಅವರು ಕಣ್ಮುಚ್ಚಿ ಧ್ಯಾನಕ್ಕೆ ಕೂತ್ರೆ ನೂರು ವರ್ಷ ಆದ್ರೂ ಏಳೋದಿಲ್ಲ. ಅದೇ ಶಂಭಲದಲ್ಲಿ ವಿಷ್ಣು ಯಶ ಅನ್ನೋ ಒಬ್ಬ ಬ್ರಾಹ್ಮಣನ ಮಗನಾಗಿ ಕಲ್ಕಿ ಅವತಾರ ಆಗತ್ತೆ ಅಂತ ವಿಷ್ಣು ಪುರಾಣ ಹೇಳುತ್ತೆ. ಟಿಬೆಟ್ನ ಲಾಮಾಗಳು ಒಂದ್ ಮಾತು ಹೇಳ್ತಾರೆ, ಶಂಭಲದ ರಾಜರು ಹೊರಗಿನ ಪ್ರಪಂಚನ್ನ ನೋಡ್ತಾನೇ ಇದ್ದಾರೆ, ನಮ್ಮ ಪ್ರಪಂಚದಲ್ಲಿ ನಡೆಯೋ ಪ್ರತಿ ಪಾಪನೂ ಅವರಿಗೆ ಗೊತ್ತಾಗ್ತಿದೆ. ಯಾವಾಗ ಪಾಪದ ಕೊಡ ತುಂಬುತ್ತೋ, ಯಾವಾಗ ಮನುಷ್ಯರು ರಾಕ್ಷಸರ ತರ ಆಡ್ತಾರೋ, ಅವಾಗ ಶಂಭಲದ ಬಾಗಿಲು ಓಪನ್ ಆಗುತ್ತೆ. ಅಲ್ಲಿಂದ ಕಲ್ಕಿ ತನ್ನ ಸೈನ್ಯದ ಜೊತೆ ಹೊರಗ್ ಬರ್ತಾನೆ. ಒಂದ್ಸಲ ಇಮ್ಯಾಜಿನ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಆ ಹಿಮಾಲಯದ ಆ ಬೆಟ್ಟದ ಮಧ್ಯದಿಂದ ಒಂದು ದಿವ್ಯ ಜ್ಯೋತಿ ಹೊರಗ್ ಬಂದ್ರೆ ಆ ಸೀನ್ ಹೇಗಿರಬಹುದು ಅಂತ. ಈಗ ಒಂದು ಇಂಟ್ರೆಸ್ಟಿಂಗ್ ವಿಷಯ, ಕಲ್ಕಿ ದೇವರು ಹುಟ್ಟಿದ ತಕ್ಷಣ ಡೈರೆಕ್ಟ್ ಆಗಿ ಯುದ್ಧಕ್ಕೆ ಹೋಗ್ತಾನ? ಇಲ್ಲ. ಪ್ರತಿಯೊಬ್ಬ ಶಿಷ್ಯನಿಗೂ ಒಬ್ಬ ಗುರು ಬೇಕು ಅಲ್ವಾ? ಹಾಗಾದ್ರೆ ಜಗತ್ತನ್ನೇ ರಕ್ಷಿಸೋ ಕಲ್ಕಿಗೆ ಗುರು ಯಾರು? ಅವನ್ಯಾರೂ ಅಲ್ಲ, ತ್ರೇತಾಯುಗ ಮತ್ತು ದ್ವಾಪರಯುಗ ಎರಡನ್ನೂ ನೋಡಿರೋ ನಮ್ಮ ಚಿರಂಜೀವಿ ಭಗವಾನ್ ಪರಶುರಾಮರು. ನಿಮಗ್ ಗೊತ್ತಿರಬಹುದು, ಪರಶುರಾಮರಿಗೆ ಸಾವಿಲ್ಲ. ಅವರು ಮಹೇಂದ್ರಗಿರಿ ಪರ್ವತದಲ್ಲಿ ಈಗಲೂ ಘೋರ ತಪಸ್ಸು ಮಾಡ್ತಾ ಕಾಯ್ತಿರೋದು ಕೇವಲ ಕಲ್ಕಿಗೋಸ್ಕರ. ಕಲ್ಕಿ ಬಾಲಕನಾಗಿರುವಾಗ ಪರಶುರಾಮರ ಹತ್ರ ಹೋಗ್ತಾನೆ. ಆಗ ಪರಶುರಾಮರು ಅವನಿಗೆ ಯುದ್ಧ ವಿದ್ಯೆ ಕಲಿಸ್ತಾರೆ, ವೇದಗಳನ್ನ ಕಲಿಸ್ತಾರೆ. ಅಷ್ಟೇ ಅಲ್ಲ, ಶಿವನಿಂದ ಪಡ್ಕೊಂಡಿರೋ ಭಯಂಕರವಾದ ದಿವ್ಯ ಅಸ್ತ್ರಗಳನ್ನ, ಬ್ರಹ್ಮಾಸ್ತ್ರದ ಮಂತ್ರಗಳನ್ನ ಕಲ್ಕಿಗೆ ಧಾರೆ ಎರೀತಾರೆ. ಯುದ್ಧ ಅಂದಮೇಲೆ ಆಯುಧ ಬೇಕಲ್ವಾ? ಕಲ್ಕಿಯ ಹತ್ರ ಎರಡು ಪವರ್ಫುಲ್ ವಸ್ತುಗಳಿರುತ್ತೆ. ಒಂದು ಅವನ ಕುದುರೆ, ಅದರ ಹೆಸರು ದೇವದತ್ತ. ಇದು ಸಾಮಾನ್ಯ ಕುದುರೆ ಅಲ್ಲ, ಇದು ಗಾಳಿಗಿಂತ ಫಾಸ್ಟಾಗಿ ಓಡುತ್ತೆ, ಮನಸ್ಸಿಗಿಂತ ವೇಗವಾಗಿ ಹೋಗುತ್ತೆ. ಇದು ಇಂದ್ರದೇವರು ಕೊಟ್ಟಿರೋ ಗಿಫ್ಟು. ಎರಡನೇದು ಅವನ ಕತ್ತಿ, ಅದರ ಹೆಸರು ರತ್ನಮರು. ಈ ಕತ್ತಿ ಎಷ್ಟು ಪವರ್ಫುಲ್ ಅಂದ್ರೆ ಇದನ್ನ ಒರೆಯಿಂದ ಹೊರಗೆ ತೆಗೆದ್ರೆ ಸಾಕು, ಸಾವಿರ ಸೂರ್ಯರು ಒಟ್ಟಿಗೆ ಹುಟ್ಟಿದ ಹಾಗೆ ಫಳಫಳ ಹೊಳೆಯುತ್ತೆ. ಎಂಥ ರಾಕ್ಷಸರನ್ನು ಇದು ಕ್ಷಣಾರ್ಧದಲ್ಲಿ ಮುಗಿಸುತ್ತೆ. ಸ್ವಲ್ಪ ಯೋಚನೆ ಮಾಡಿ ಫ್ರೆಂಡ್ಸ್, ಆ ಹಿಮಾಲಯದ ತಣ್ಣಗಿರೋ ಬೆಟ್ಟದ ಮೇಲೆ ಗುರು ಪರಶುರಾಮರು ಮತ್ತು ಶಿಷ್ಯ ಕಲ್ಕಿ ಯುದ್ಧಾಭ್ಯಾಸ ಮಾಡ್ತಿದ್ರೆ ಆ ಶಕ್ತಿಗೆ ಭೂಮಿನೇ ನಡುಗುತ್ತೆ ಅಲ್ವಾ? ಕಲಿಯುಗದ ಈ ಅಂತಿಮ ಯುದ್ಧನ್ನ ಕಲ್ಕಿ ಒಬ್ನೇ ಮಾಡಲ್ಲ, ಅವನಿಗೆ ಸಾಥ್ ಕೊಡೋಕೆ ಒಂದು ದೊಡ್ಡ ಟೀಮ್ ವೇಟ್ ಮಾಡ್ತಿದೆ. ಅದರಲ್ಲಿರೋರು ಯಾರು ಗೊತ್ತಾ? ನಮ್ಮ ಪುರಾಣದ ಸಪ್ತ ಚಿರಂಜೀವಿಗಳು. ಏಳು ಜನಕ್ಕೆ ಸಾವಿಲ್ಲ ಅಂತ ನಮ್ಮ ಪುರಾಣ ಹೇಳುತ್ತೆ. ಅವರ ಹೆಸರುಗಳನ್ನ ಹೇಳ್ತೀನಿ ಕೇಳಿ.
ಅಶ್ವತ್ಥಾಮ, ಬಲಿಚಕ್ರವರ್ತಿ, ವೇದವ್ಯಾಸರು, ಹನುಮಂತ, ವಿಭೀಷಣ, ಕೃಪಾಚಾರ್ಯ, ಪರಶುರಾಮ ಇವರೆಲ್ಲ ಇಷ್ಟು ಸಾವಿರ ವರ್ಷ ಯಾಕೆ ಬದುಕಿದ್ದಾರೆ? ಯಾಕೆ ಕಾಯ್ತಿದ್ದಾರೆ? ಕೇವಲ ಕಲ್ಕಿ ಅವತಾರಕ್ಕೆ ಸಹಾಯ ಮಾಡೋದಕ್ಕೆ. ಇದರಲ್ಲಿ ಮೇನ್ ಆಗಿ ನಾವು ಅಶ್ವತ್ಥಾಮನ ಬಗ್ಗೆ ಮಾತಾಡಲೇಬೇಕು. ಮಹಾಭಾರತ ಯುದ್ಧ ಆದ್ಮೇಲೆ ಕೃಷ್ಣ ಅವನಿಗೆ ಒಂದು ಭಯಂಕರ ಶಾಪ ಕೊಟ್ಟಿದ್ದ, ನೀನು ಮೈಪೂರ್ತಿ ಗಾಯ ಮಾಡಿಕೊಂಡು ನೋವಲ್ಲಿ ಒದ್ದಾಡಿಕೊಂಡು ಯುಗಾಂತ್ಯದವರೆಗೂ ಬದುಕಿರುವಂತ. ಆ ಅಶ್ವತ್ಥಾಮ ಕಳೆದ ಐದು ಸಾವಿರ ವರ್ಷಗಳಿಂದ ಕಾಯ್ತಾ ಇದ್ದಾನೆ. ಯಾಕಂದ್ರೆ ಕಲ್ಕಿ ಬಂದ್ರೆ ಮಾತ್ರ ಅವನಿಗೆ ಶಾಪ ವಿಮೋಚನೆ. ಕಲ್ಕಿ ಬಂದಾಗ ಅಶ್ವತ್ಥಾಮ ತನ್ನೆಲ್ಲ ಶಕ್ತಿಯನ್ನ ಕಲ್ಕಿಗೆ ಕೊಟ್ಟು ಯುದ್ಧಕ್ಕೆ ನಿಲ್ತಾನೆ. ಹಾಗೆ ಹನುಮಂತ, ಜಯ ಆಂಜನೇಯ. ತ್ರೇತಾಯುಗದಲ್ಲಿ ರಾಮನಿಗಾಗಿ ದುಡಿದಿದ್ದ ಹನುಮಂತ ಈಗ ಕಲಿಯುಗದಲ್ಲಿ ಕಲ್ಕಿಗಾಗಿ ಗದೆ ಎತ್ತೋಕೆ ರೆಡಿ ಇದ್ದಾನೆ. ಹಾಗೆ ರಾವಣನ ತಮ್ಮ ವಿಭೀಷಣ, ಕೌರವರ ಗುರು ಕೃಪಾಚಾರ್ಯ ಎಲ್ಲರೂ ಸೇರ್ಕೊಳ್ತಾರೆ. ಒಂದು ಕಡೆ ಕಲ್ಕಿಯ ಕತ್ತಿ, ಇನ್ನೊಂದು ಕಡೆ ಹನುಮಂತನ ಗದೆ, ಮತ್ತೊಂದು ಕಡೆ ಪರಶುರಾಮರ ಕೊಡಲಿ. ಈ ಕಾಂಬಿನೇಷನ್ ಇದ್ರೆ ಎಂಥ ಶತ್ರು ಉಳಿಯೋಕೆ ಸಾಧ್ಯ ಹೇಳಿ? ಇದೊಂಥರ ರಿಯಲ್ ಅವೆಂಜರ್ಸ್ ಇದ್ದ ಹಾಗೆ ಅಲ್ವಾ? ಇಲ್ಲಿ ಇನ್ನೊಂದು Mystery ಇದೆ. ತುಂಬಾ ಜನಕ್ಕೆ ಇದರ ಬಗ್ಗೆ ಗೊತ್ತಿಲ್ಲ. ಕಲ್ಕಿ ಅವತಾರದಲ್ಲಿ ಒಂದು ಪ್ರಾಣಿ ಕೂಡ ಪ್ರಮುಖ ಪಾತ್ರ ವಹಿಸುತ್ತೆ. ಅದೇ ಕಲ್ಕಿಯ ಗಿಣಿ, ಅಂದ್ರೆ ಪ್ಯಾರೆಟ್. ಇದು ನಮ್ಮ ಮನೆಗಳಲ್ಲಿರೋ ಸಾಧಾರಣ ಗಿಣಿಯಲ್ಲ. ಪದ್ಮಪುರಾಣದಲ್ಲಿ ಹೇಳಿರೋ ಹಾಗೆ ಇದೊಂದು ದೈವಿಕ ಪಕ್ಷಿ. ಇದೇನ್ ಮಾಡುತ್ತೆ ಗೊತ್ತಾ? ಇದು ಭೂತ, ವರ್ತಮಾನ, ಭವಿಷ್ಯ ಎಲ್ಲವನ್ನ ಹೇಳುತ್ತೆ. ಯುದ್ಧ ಶುರುವಾಗೋಕು ಮುಂಚೆ ಶತ್ರುಗಳು ಎಲ್ಲಿದ್ದಾರೆ, ಅವರ ಪ್ಲಾನ್ ಏನು, ಅಧರ್ಮಿಗಳು ಎಲ್ಲಿ ಅವಿತು ಕುಳಿತಿದ್ದಾರೆ ಅನ್ನೋ ಸೀಕ್ರೆಟ್ ಮಾಹಿತಿನ ಈ ಗಿಣಿನೇ ಒಬ್ಬ ಗೂಢಚರದಂತೆ, ಅಂದ್ರೆ ಸ್ಪೈ ಥರ ಹೋಗಿ ಕಲ್ಕಿಗೆ ತಂದುಕೊಡುತ್ತೆ. ಇದೇನ್ ತೋರ್ಸುತ್ತೆ ಅಂದ್ರೆ, ಧರ್ಮದ ಯುದ್ಧದಲ್ಲಿ ಬರೀ ಮನುಷ್ಯರಲ್ಲ, ಪ್ರಾಣಿ ಪಕ್ಷಿಗಳು ಕೂಡ ದೇವರ ಪರವಾಗಿ ನಿಲ್ಲುತ್ತವೆ ಅಂತ. ಕಲ್ಕಿಯ ಬಲಗೈ ಅವನ ಕುದುರೆ ಆದ್ರೆ ಎಡಗೈ ಈ ಶುಕಪಕ್ಷಿ. ಈಗಾಗ್ಲೇ ಈ ಗಿಣಿ ಕೂಡ ಎಲ್ಲೋ ಹುಟ್ಟಿ ಕಲ್ಕಿಗೋಸ್ಕರ ಹುಡುಕ್ತಾ ಇರಬಹುದು. ಈಗ ನಿಮಗೊಂದು ಡೌಟ್ ಬರಬಹುದು, ಸರ್ ಇದೆಲ್ಲ ಸರಿ, ಆದ್ರೆ ಕಲ್ಕಿ ಆಗ್ಲೇ ಹುಟ್ಟಿದ್ದಾನಾ ಇಲ್ಲ ಇನ್ನೂ ಲೇಟ್ ಇದೆಯಾ ಅಂತ. ಇದಕ್ಕೆ ಉತ್ತರ ಒರಿಸ್ಸಾದ ಭವಿಷ್ಯ ಮಾಲಿಕ ಅನ್ನೋ ಪುಸ್ತಕದಲ್ಲಿದೆ. ಸುಮಾರು ಆರ್ನೂರು ವರ್ಷಗಳ ಹಿಂದೆ ಪಂಚಸಖರು ಬರೆದ ಈ ಪುಸ್ತಕದಲ್ಲಿರೋ ಎಷ್ಟೋ ಭವಿಷ್ಯವಾಣಿಗಳು ಇವತ್ತು ಕಣ್ಮುಂದೆನೇ ನಡೀತಿದೆ. ಜಗನ್ನಾಥ ದೇವಾಲಯದಲ್ಲಿ ಕಲ್ಲು ಬಿದ್ದಿದ್ದು, ಧ್ವಜಕ್ಕೆ ಬೆಂಕಿ ಬಿದ್ದಿದ್ದು, ಇದೆಲ್ಲ ಅದರಲ್ಲಿ ಬರೆದಿತ್ತು. ಅದರ ಪ್ರಕಾರ ಮತ್ತು ಶನಿಗ್ರಹದ ಸಂಚಾರದ ಪ್ರಕಾರ ನೋಡೋದಾದ್ರೆ ಹೌದು, ಕಲ್ಕಿ ಅವತಾರ ಆಗ್ಲೇ ಭೂಮಿ ಮೇಲೆ ಬಂದಿರೋ ಚಾನ್ಸಸ್ ಇದೆ. ಆದ್ರೆ ಕೃಷ್ಣ ಹುಟ್ಟಿದ ತಕ್ಷಣ ಹೇಗೆ ಗೋಕುಲದಲ್ಲಿ ಸೀಕ್ರೆಟ್ ಆಗಿ ಬೆಳೆದ್ನೋ ಹಾಗೆ ಕಲ್ಕಿ ಕೂಡ ಈಗ ಸೀಕ್ರೆಟ್ ಆಗಿರಬಹುದು. ನಮ್ಮ ಪಾಪಗಳು ಯಾವಾಗ ಮಿತಿ ಮೀರುತ್ತೋ ಅವಾಗ ಅವನು ಪ್ರತ್ಯಕ್ಷ ಆಗ್ತಾನೆ. ಕೊನೆಯದಾಗಿ, ಆ ಫೈನಲ್ ಯುದ್ಧ ಹೇಗಿರುತ್ತೆ ಫ್ರೆಂಡ್ಸ್? ಅದು ಮಹಾಭಾರತಕ್ಕಿಂತ ಭೀಕರವಾಗಿರುತ್ತೆ. ಕಲ್ಕಿ ತನ್ನ ಸೈನ್ಯದ ಜೊತೆ ಇಡೀ ಪ್ರಪಂಚ ಸುತ್ತುತ್ತಾನೆ. ಯಾರು ಅಧಿಕಾರ ಇದೆ ಅಂತ ಬಡವರಿಗೆ ಹಿಂಸೆ ಕೊಡ್ತಾರೋ, ಯಾರು ಧರ್ಮದ ಹೆಸರಲ್ಲಿ ಮೋಸ ಮಾಡ್ತಾರೋ ಅವರನ್ನ ಹುಡುಕಿ ಹುಡುಕಿ ಸಂಹಾರ ಮಾಡ್ತಾನೆ. ಆ ಯುದ್ಧ ಮುಗಿದ ಮೇಲೆ ಭೂಮಿಯ ವಾತಾವರಣ ಪೂರ್ತಿ ಬದಲಾಗುತ್ತೆ. ನದಿಗಳು ಶುದ್ಧವಾಗುತ್ತೆ, ಗಾಳಿ ಕ್ಲೀನ್ ಆಗುತ್ತೆ.
ಮತ್ತೆ ಸತ್ಯಯುಗ ಸ್ಥಾಪನೆಯಾಗುತ್ತೆ. ಮನುಷ್ಯರು ದ್ವೇಷ ಮರೆತು ಪ್ರೀತಿಯಿಂದ ಬದುಕ್ತಾರೆ. ಸೊ ಫ್ರೆಂಡ್ಸ್, ಕಲ್ಕಿ ನಾಳೆನೇ ಬರ್ಲಿ ಅಥವಾ ಇನ್ನು ನೂರು ವರ್ಷ ಬಿಟ್ಟೇ ಬರ್ಲಿ, ನಾವೇನ್ ಮಾಡ್ಬೇಕು? ನಾವೇನ್ ಮಾಡ್ತಿದ್ದೀವಿ? ಕಲ್ಕಿ ಬರೋದು ಅಧರ್ಮವನ್ನ ನಾಶ ಮಾಡೋಕೆ ಅಲ್ವಾ? ಒಂದ್ ವೇಳೆ ನಮ್ಮೊಳಗೆ ಅಧರ್ಮ ಇದ್ರೆ, ನಾವೇ ಮೋಸ ಮಾಡಿದ್ರೆ, ಆಗ ಕಲ್ಕಿಯ ಕೋಪಕ್ಕೆ ನಾವು ಬಲಿಯಾಗ್ತೀವಿ ಅಲ್ವಾ? ಅದಕ್ಕೆ ಕಲ್ಕಿನ ಸ್ವಾಗತ ಮಾಡೋಕೆ ನಾವು ರೆಡಿ ಇರಬೇಕು ಅಂದ್ರೆ ಮೊದಲು ನಾವು ನಮ್ಮ ಮನಸ್ಸನ್ನ ಶಂಭಲ ಮಾಡ್ಕೋಬೇಕು, ಅಂದ್ರೆ ಪ್ಯೂರ್ ಆಗಿ ಇಟ್ಕೋಬೇಕು. ಒಳ್ಳೆಯವರಾಗಿ ಬದುಕೋಣ, ಕಷ್ಟದಲ್ಲಿ ಇರೋರಿಗೆ ಸಹಾಯ ಮಾಡೋಣ. ಯಾರು ಧರ್ಮದ ಹಾದಿಯಲ್ಲಿ ಇರ್ತಾರೋ ಅವರಿಗೆ ಕಲ್ಕಿ ರಕ್ಷಕನಾಗ್ತಾನೆ, ಯಾರು ಅಧರ್ಮ ಮಾಡ್ತಾರೋ ಅವರಿಗೆ ಶಿಕ್ಷಕನಾಗ್ತಾನೆ. ಆ ಬಿಳಿ ಕುದುರೆ ಏರಿ ಬರೋ ವೀರನಿಗಾಗಿ, ಆ ಹೊಸ ಬದಲಾವಣೆಗಾಗಿ ಕಾಯ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಷಯ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಕಲ್ಕಿ ಬಗ್ಗೆ ನಿಮಗೇನ್ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್. ಓಂ ನಮೋ ಕಲ್ಕಿ ನಾರಾಯಣಾಯ ನಮಃ.